ಬೆಸ್ಕಾಂ ಸಿಬ್ಬಂದಿಗೆ ಜಾತಿ ಗಣತಿಯ ಕೆಲಸ, ಮೀಟರ್ ರೀಡಿಂಗ್ ವಿಳಂಬದಿಂದ ಗ್ರಾಹಕರಿಗೆ ಬರೆ. ರಾಜ್ಯದಲ್ಲಿ ಜಾತಿ ಸಮೀಕ್ಷೆ ನಡೆಸ್ತಾ ಇರುವಂತಹ ಸರ್ಕಾರ ಇದೀಗ ಈ ಸಮೀಕ್ಷೆಯನ್ನ ನಡೆಸಲು ಬೆಸ್ಕಾಂನ ಸಿಬ್ಬಂದಿಗೂ ಕೂಡ ಜವಾಬ್ದಾರಿ ವಹಿಸಿರೋದ್ರಿಂದ ಬೆಂಗಳೂರಿನ ಜನರಿಗೆ ಸಂಕಷ್ಟ ಎದುರಾಗಿದೆ ಎನ್ನಲಾಗಿದೆ. ಎರಡು ಸಾವಿರದ ಇಪ್ಪತ್ತೈದರ ಆಗಸ್ಟ್ ಇಪ್ಪತ್ಮೂರರಿಂದ ರಾಜಧಾನಿಯಲ್ಲೂ ಕೂಡ ಮೀಟರ್ ರೀಡರ್ಗಳಿಗೆ ಜಿಯೋ ಟ್ಯಾಗ್ ಮಾಡುವಂತಹ ಕೆಲಸ ಕೊಟ್ಟಿರುವಂತಹ ಸರ್ಕಾರ ಈ ಮೂಲಕ ಜಾತಿ ಸಮೀಕ್ಷೆ ನಡೆಸುವ ಜವಾಬ್ದಾರಿಯನ್ನ ವಹಿಸಿದೆ. ಇತ್ತ ಮೀಟರ್ ರೀಡರ್ ಕೆಲಸಗಳಿಗೆ ಕೊಟ್ಟಿರುವಂತಹ ಅವರು ಸರಿಯಾದ ಸಮಯಕ್ಕೆ ರೀಡಿಂಗ್ ನೋಡಿ ಬಿಲ್ ಕೊಟ್ಟಿಲ್ಲ ಎಂಬ ಆರೋಪ ಕೇಳಿಬರಲು ಶುರುವಾಗಿದೆ. ಇದರಿಂದ ಕಳೆದ ಎರಡು ತಿಂಗಳಿನಿಂದ ವಿದ್ಯುತ್ ಬಿಲ್ ದಿಢೀರ್ ಏರಿಕೆಯಾಗಿರುವುದು ಜನರು ಕಂಗಾಲಾಗುವಂತೆ ಮಾಡಿದೆ. ರಾಜಧಾನಿಯಲ್ಲಿ ಪ್ರತಿ ತಿಂಗಳು ಹನ್ನೊಂದನೇ ಅಥವಾ ಹನ್ನೆರಡನೇ ತಾರೀಕಿನಂದು ಮೀಟರ್ ರೀಡಿಂಗ್ ತೆಗೆದುಕೊಂಡು ಬಿಲ್ ಕೊಡ್ತಾ ಇದ್ದಂತಹ ಮೀಟರ್ ರೀಡರ್ಗಳು ಇದೀಗ ಬಿಲ್ ಕೊಡುವುದನ್ನ ವಿಳಂಬ ಮಾಡ್ತಾ ಇದ್ದಾರೆ. ಇದರಿಂದ ವಿದ್ಯುತ್ ಬಿಲ್ ಹೆಚ್ಚು ಬರ್ತಾ ಇದೆ ಅಂತ ಗ್ರಾಹಕರು ಆರೋಪ ಮಾಡಿದ್ದಾರೆ. ಸರ್ಕಾರದ ಗೃಹಜ್ಯೋತಿ ಯೋಜನೆ ಅಡಿಯಲ್ಲಿ ಉಚಿತ ಕರೆಂಟ್ ಪಡಿತಾ ಇದ್ರೂ ಕೂಡ ಕಳೆದ ಎರಡು ತಿಂಗಳಿಂದ ನೂರಾರು ರೂಪಾಯಿ ಬಿಲ್ ಬರ್ತಾ ಇದ್ದು, ಇತ್ತ ಉಚಿತ ವಿದ್ಯುತ್ ಲಿಮಿಟ್ ಮುಗಿದ ಬಳಿಕ ಹೆಚ್ಚುವರಿ ಶುಲ್ಕವನ್ನ ಸೇರಿಸಿ ಬಿಲ್ ಕೊಡ್ತಾ ಇದ್ದಾರೆ ಎನ್ನುವಂತಹ ಆರೋಪ ಕೇಳಿ ಬಂದಿದೆ. ಇತ್ತ ಮೀಟರ್ ರೀಡರ್ಗಳಿಗೆ ಜಾತಿ ಸಮೀಕ್ಷೆಯ ಕೆಲಸವನ್ನ ಕೊಟ್ಟು ಒತ್ತಡ ಹೇರಿರುವಂತಹ ಸರ್ಕಾರ ಉಚಿತ ವಿದ್ಯುತ್ಗೂ ಕೂಡ ಸದ್ದಿಲ್ಲದೆ ಕತ್ತರಿಯನ್ನ ಹಾಕ್ತಾ ಇದೆ. ಸದ್ಯ ಸರ್ಕಾರದ ಗೃಹಜ್ಯೋತಿ ಯೋಜನೆಯಲ್ಲಿ ಇನ್ನೂರು ಯೂನಿಟ್ ವಿದ್ಯುತ್ತನ್ನ ಉಚಿತ ಕೊಡ್ತಾ ಇರುವಂತಹ ಸರ್ಕಾರ ಇದೀಗ ಹೆಚ್ಚಿನ ಬಿಲ್ಲನ್ನ ನೀಡಿ ಶಾಕ್ ಕೊಡ್ತಾ ಇರುವಂತಹ ಆರೋಪ ಕೇಳಿ ಬಂದಿದೆ.
ನಮ್ಮ ಈ ವಿಡಿಯೋ ನಿಮಗೆ ಇಷ್ಟ ಆದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಮತ್ತೆ ಸಬ್ಸ್ಕ್ರೈಬ್ ಮಾಡಿ.